ಸೊ ತಾವು ಆಕಾಂಕ್ಷೆನ ಈ GBA ಚುನಾವಣೆಗೆ?
ಕಳೆದ 30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಮಾಡ್ತಾ ಜನಗಳಲ್ಲೇ ಜನಾರ್ದನನ ಕಾಣ್ತಾ ಬಂದಿದ್ದೀನಿ. ನಮ್ಮ ಹಿರಿಯರು ನನಗೊಂದು ಅವಕಾಶ ಮಾಡಿಕೊಡ್ತಾರೆ ಅಂತಲೂ ಸಹ ನಾನು ನಂಬಿದ್ದೀನಿ. ಈ ಬಾರಿ GBA 2 ವಾರ್ಡ್ಗಳನ್ನ ನಾನು ಕೇಳಿದ್ದೀನಿ. ಬಾಗಲಗುಂಟೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 2-3 ವಾರ್ಡ್ಗಳಲ್ಲಿ ಯಾವುದಾದ್ರೂ ನೀವು ಅವಕಾಶ ಮಾಡಿಕೊಟ್ರೆ ನಾನು ಅದಕ್ಕೆ ನನ್ನ ಎಫರ್ಟ್ ಹಾಕಿ ಜನಗಳ ಮುಂದೆ ಹೋಗಿ ನಾನು ಗೆಲ್ಲೋಂಥ ಪ್ರಯತ್ನ ಮಾಡ್ತೀನಿ. ಜನಗಳ ವಿಶ್ವಾಸ, ಜನಗಳ ಆಶೀರ್ವಾದ ನನಗಿದೆ ಅಂತ ಹೇಳಿದ್ದೀನಿ. ಅದು ನಂತರ ಅದಕ್ಕೆ ಬಿಟ್ಟಿದ್ದು ಹಿರಿಯರಿಗೆ ಬಿಟ್ಟಿದ್ದು. ನಮ್ಮ ಹೈಕಮಾಂಡ್ ಏನು ತೀರ್ಮಾನಿಸುತ್ತೆ, ಈ ಭಾಗದ ನಮ್ಮ ಪ್ರಮುಖ ಮುಖಂಡರುಗಳೇನಿದ್ದಾರೆ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾನು ಬದ್ಧವಾಗಿದ್ದೀನಿ.
ಕೆಲವರು ಮಾತಾಡ್ದಂಗೆ ಮಂಜುನಾಥ್ ನಗರ ವಾರ್ಡ್ ಎಲ್ಲ ಒಂದು ಕಡೆ ST ಆಗುತ್ತೆ ಅನ್ನೋದನ್ನು ಮಾತಾಡ್ತಾರೆ. ಹಾಗಾಗಿ ST ಏನಾದ್ರು ಬಂದರೆ ತಮ್ಮ ನಿರ್ಧಾರ ಏನಿರುತ್ತೆ?
ನನಗೂ ಅದು ಗಮನಕ್ಕೆ ಬಂದಿದೆ, ಬಟ್ ಆದರೆ ಅದಕ್ಕೆ ಅವಕಾಶ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಈಗ ಮೆಟ್ರಿಕ್ ಕ್ಯಾಲ್ಕುಲೇಷನ್ ಪ್ರಕಾರ ಏನು ST SC ಮೀಸಲಾತಿಗಳಿದೆ, ಆ ಮೀಸಲಾತಿಗೆ ಮೊದಲು ಪ್ರಿಫರೆನ್ಸ್ ಅಂತೂ ಕೊಟ್ಟೇ ಕೊಡ್ತಾರೆ. ಆ ರೀತಿಯಾಗಿ ಮೊದಲು ಒಂದು ಹಂತದಲ್ಲಿ ನನಗೂ ಯೋಚನೆ ಇತ್ತು, ಬಾಗಲಗುಂಟೆ ಒಂದು 2 ವಾರ್ಡ್ಗಳು ಸೇರಿದ್ದಾಗ ನನಗೂ ಯೋಚನೆ ಇತ್ತು, ಇಲ್ಲಿ ಹೆಚ್ಚಿನ ಮತದಾರರು ST percentage ಜಾಸ್ತಿ ಇರೋದ್ರಿಂದ ಅವಕಾಶ STಗೆ ಆಗ್ಬೋದು ಅಂತ.
ಕಳೆದ ಬಾರಿ ಕೊಟ್ಟಿದ್ದರು,
ಇದೀಗ ನನಗೆ ಆ ಅವಕಾಶ ಕಡಿಮೆ ಕಾಣ್ತಾ ಇದೆ. ಕಾರಣ ಏನಂದರೆ ವಾರ್ಡ್ಗಳು 2.5 ವಾರ್ಡ್ಗಳಾಗಿ ವಿಂಗಡಿದೆ. ಒಂದು ವಾರ್ಡ್ ಬಾಗಲಗುಂಟೆ ವಾರ್ಡ್ ಏನಿತ್ತು ಅದು ಇವತ್ತು 2.5 ವಾರ್ಡ್, ಒಂದು ಬಾಗಲಗುಂಟೆ, ಒಂದು ಮಂಜುನಾಥ್ ನಗರ, ಒಂದು ನೆಲಮಹೇಶ್ವರಮ್ಮಗೆ ಡಿವೈಡ್ ಆಗಿರೋದ್ರಿಂದ ಮತಗಳು ST ಮತಗಳು ಸಹ ಇದರಲ್ಲಿ ವಿಭಜನೆ ಆಗಿರೋದ್ರಿಂದ ಅಷ್ಟು ST ಆಗುತ್ತೆ ಅಂತೇಳಿ ನಾನು ಅನ್ನಿಸ್ತಾ ಇಲ್ಲ ನನಗೆ.
ಕಳೆದ ಬಾರಿ ಕೂಡ ST ಆಗಿತ್ತು ಈ ವಾರ್ಡ್.
ಆಗಿತ್ತು. BBMP ಚುನಾವಣೆಯಲ್ಲಿ 63,000 ಮತದಾರರಿದ್ದರು. ಈಗಿನ 2.5 ವಾರ್ಡ್ಗಳು ಒಂದು ವಾರ್ಡಾಗಿ ಆವಾಗ ಆಗಿತ್ತು. ಅದರಿಂದ STಗೆ ಅವಕಾಶ ತುಂಬ ಇತ್ತು ಹೋದ ಸರಿ ಮಾಡಿದರೂ ಸಹ. ಈ ಸರಿ ಅದರ ಅವಕಾಶ ಇಲ್ಲ.
ಮರು ವಿಂಗಡಣೆ
ಅಕಸ್ಮಾತ್ ಹಂಗೆ ಮರು ವಿಂಗಡಣೆಯಲ್ಲಿ ಈ ಸರಿ GBA ward ವಿಂಗಡಣೆಯಲ್ಲಿ ಅದಕ್ಕೆ ಅವಕಾಶ ಕಡಿಮೆ ಕಾಣ್ತಾ ಇದೆ. ಅಕಸ್ಮಾತ್ ಅದು ಸಂವಿಧಾನದ ಪ್ರಕಾರ ಆ ಥರ ಆಗಿದ್ದೇ ಆದರೆ ಅದನ್ನು ಆತ್ಮಪೂರ್ವಕ ಗೌರವಿಸ್ತೀನಿ. ನಮ್ಮ ಹಿರಿಯರ ನಿರ್ಧಾರಕ್ಕೆ, ಕಾಂಗ್ರೆಸ್ ಪಕ್ಷದ ನಿರ್ಧಾರಕ್ಕೆ ನಾನು ಬದ್ಧವಾಗಿರ್ತೀನಿ. ಆ ತೀರ್ಮಾನಗಳನ್ನ
ಅಕ್ಕಪಕ್ಕ ವಾರ್ಡ್ಗೆ ಏನಾದರೂ ಸ್ಪರ್ಧೆ ಮಾಡ್ತೀರಂತ?
ಕೇಳಿದ್ದೀನಿ ನಾನು. ಅಕಸ್ಮಾತ್ ಆ ಥರ ಏನೋ ತೊಂದರೆ ಆದರೆ ಪಕ್ಕದ ವಾರ್ಡ್ಗಳಿಗೂ ನನಗೆ ಅವಕಾಶ ಮಾಡಿಕೊಡ್ರಿ, ಅಲ್ಲೂ ಸಹ ನಾನು ಜನಗಳಲ್ಲಿ ಒಂದು ವಿಶ್ವಾಸ ಇಟ್ಟಿದ್ದೀನಿ, ಜನಗಳು ನನ್ನ ಮೇಲೆ ಒಂದು ಭರವಸೆ ಇಟ್ಟಿದ್ದಾರೆ, ಅಲ್ಲೂ ಸಹ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ನಮ್ಮನ್ನು ಗೌರವಿಸುವಂಥ ಜನ ಅವರೇ ಅಂತ ನಾನು ಕೇಳಿದ್ದೀನಿ. ಅದರ ನಿರ್ಧಾರ ಹೈಕಮಾಂಡ್ಗೆ ಮತ್ತು ಈ ಭಾಗದ ಹಿರಿಯ ಮುಖಂಡರುಗಳಿಗೆ ಸೇರಿದ್ದು. ಅವರ ಅವಕಾಶ ಮಾಡಿಕೊಟ್ರೆ ನಾನು ಯಾವ ವಾರ್ಡಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡೋಕ್ಕೆ ರೆಡಿ ಇದ್ದೀನಿ.